ಗಣೇಶ ಚತುರ್ಥಿಯ ಆರಂಭದಿಂದಲೇ ಅಬ್ಬರಿಸಿದ್ದ ಮಳೆಯು ಸ್ವಲ್ಪ ಪ್ರಮಾಣದ ಹಬ್ಬದ ಕಳೆಯನ್ನ ಕಸಿದುಕೊಂಡಿತ್ತು. ಪ್ರತಿ ವರ್ಷವೂ ಸಾರ್ವಜನಿಕ ಗಣೇಶನ ಮೂರ್ತಿಗಳನ್ನು ತರುವಾಗ ಹಾಗೂ ಪೂಜೆಯ ವೇಳೆಗೆ ಇರುತ್ತಿದ್ದ ಭಕ್ತರ ದಂಡು ಮಳೆಯ ಕಾರಣಕ್ಕೆ ಕಡಿಮೆಯಾಗಿತ್ತು. ಬೇರೆ ಬೇರೆ ಊರಿನಿಂದ ಬಂದಿದ್ದ ಭಕ್ತರು ಕೂಡ ಗಣೇಶ ದರ್ಶನ ಆಗದೆ ನಿರಾಸೆಗೊಂಡಿದ್ದರು. ಆದರೆ ನಾಲ್ಕು ದಿನಗಳ ಬಳಿಕ ಶನಿವಾರ ಬಿಸಿಲು ಮೂಡಿದ್ದು, ಸಾರ್ವಜನಿಕ ಗಣೇಶ ಪೆಂಡಾಲ್ ಬಳಿಯಲ್ಲಿ ಭಕ್ತರು ದಂಡು ದಂಡಾಗಿ ಆಗಮಿಸಿ ದೇವರ ದರ್ಶನ ಪಡೆದರು. ಇಲ್ಲಿನ ಸುಭಾಷ್ ವೃತ್ತದ ಗಣೇಶ, ಕಾಜುಬಾಗ, ಕೋಡಿಬಾಗ, ಮಾರುತಿ ಗಲ್ಲಿ ಸೇರಿದಂತೆ ವಿವಿಧ ಸಾರ್ವಜನಿಕ ಗಣೇಶ ಪೆಂಡಾಲ್ ಬಳಿ ಭಕ್ತರ ಆಗಮನ ಹೆಚ್ಚಾಗಿತ್ತು. ಅಲ್ಲದೆ ಮಳೆ ಬಿಡುವಿನ ಕಾರಣ ನಗರದಲ್ಲಿ ಜನರ ಓಡಾಟ ಕೂಡ ಹೆಚ್ಚಾಗಿತ್ತು. ಸಾರ್ವಜನಿಕರ ಹೆಚ್ಚಿನ ಓಡಾಟದ ಹಿನ್ನೆಲೆಯಲ್ಲಿ ಮುಖ್ಯ ವೃತ್ತಗಳಲ್ಲಿ ಹಾಗೂ ಗಣೇಶ ಪೆಂಡಾಲ್ ಬಳಿಯಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆ ಒದಗಿಸಲಾಗಿದೆ. Canara plus news, Karwar.